ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನೋಡಿ ಸ್ವಾಮಿ, ಕಾಲುವೆ ಇರೋದು ಆ ಕಡೆ, ಅದೆಲ್ಲ ಒತ್ತುವರಿ ಆಗಿರೋದ್ರಿಂದ ನೀರು ತುಂಬಿ ಬೆಳೆದ ಈ ಮಾವಿನ ಗಿಡ ಮತ್ತು ಈ ಜೋಳ ಈ ಜಮೀನ್ ಮೇಲೆ, ಹಿಡುವಳಿ ಜಮೀನ್ ಮೇಲೆ ಹರಿದು ಬರ್ತಾ ಇದೆ. ಆ ಕಾಲುವೆ ಉದ್ದಕ್ಕೂ ಮುಚ್ಚಾಕಿದ್ದಾರೆ ಸುಮಾರು 1 ಕಿಲೋಮೀಟರ್ ಅಷ್ಟು. ಅದೆಲ್ಲ ಒತ್ತುವರಿ ಆಗಿದೆ. ಅದನ್ನು ಸರ್ವೆ ಮಾಡಿ ಆ ಒತ್ತುವರಿ ತೆರವುಗೊಳಿಸಬೇಕು.
ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ವೆಂಕಸಂದ್ರ ಗ್ರಾಮದ ಪಾಲ್ಪಾಟಂನಳ್ಳ ರಾಜಕಾಲುವೆ ಒತ್ತುವರಿಯಾಗಿದ್ದು, ಈ ಕಾಲುವೆ ಮುಖಾಂತರ ಮುಳಬಾಗಲು ತಾಲೂಕಿನಿಂದ ಸುಮಾರು ಕೆರೆಗಳ ನೀರು ಈ ಕಾಲುವೆ ಮುಖಾಂತರ ಹರಿದು ಹೋಗುತ್ತೆ. ಇದು ಸುಂದರಪಾಳ್ಯ, ಕೊಡಿಗೆಪಲ್ಲಿ, ಸುಂದರಪಾಳ್ಯ, ವೆಂಗಸಂದ್ರ, ಅನ್ಸಾಗರ ಮುಖಾಂತರ ಹರಿದು ಪಾಲಾರ್ ನದಿಯನ್ನು ಸೇರುತ್ತೆ. ಈ ರಾಜಕಾಲುವೆ ಸುಮಾರು 60 ಅಡಿ ಅಗಲ ಇದ್ದು ಸುಮಾರು 1 ಕಿಲೋಮೀಟರ್ ಅಷ್ಟು ಉದ್ದ ಕಾಲುವೆ ಮುಚ್ಚಾಕಿರ್ತಾರೆ ರೈತರು ಒತ್ತುವರಿ ಮಾಡಿಕೊಂಡು. ಆದ್ದರಿಂದ ಎಲ್ಲ ಕಾಲುವೆ ನೀರೆಲ್ಲ ಜಮೀನುಗಳ ಮೇಲೆ ಹರಿದು ಪ್ರತಿ ವರ್ಷವೂ ಬೆಳೆ ನಷ್ಟ ಆಗ್ತಾ ಇದೆ. ಈ ಭಾಗದ ರೈತರಿಗೆ ಜೋಳ, ರಾಗಿ, ಭತ್ತ ಎಲ್ಲ ಮುಳುಗೋಗಿ ಬೆಳೆ ನಷ್ಟ ಆಗ್ತಾ ಇದೆ. ಈ ದಿನ 22/8/25 ರಾತ್ರಿ ಬಿದ್ದ ಭಾರಿ ಮಳೆಗೆ ಇನ್ನೂ ಯಾವುದೇ ಕೆರೆ ತುಂಬಿಲ್ಲ. ಆದರೂ ಸಹ ಜಮೀನುಗಳ ಮೇಲೆ ಬಿದ್ದ ನೀರು ತಾಯಲೂರು ಕಡೆಯಿಂದ, ಸುಂದರಪಾಳ್ಯ ಕಡೆಯಿಂದ ಹರಿದು ಬಂದು ಈ ಕಾಲುವೆ ಮುಖಾಂತರ ಕಾಲುವೆ ತುಂಬಿ ಜಮೀನುಗಳ ಮೇಲೆ ಹರಿದು ಬೆಳೆ ನಷ್ಟ ಆಗಿದೆ. ಅನೇಕ ರೈತರು ಕಾಲುವೆ ಮುಚ್ಚಾಕಿ ನೀಲಗಿರಿ ಮರಗಳನ್ನೆಲ್ಲ ಬೆಳೆಸ್ಬಿಟ್ಟಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು, ನಾವು ಈಗಾಗಲೇ ವೆಂಕಟೇಶ್ವರ ಗ್ರಾಮಸ್ಥರು ಮಾನ್ಯ ತಹಶೀಲ್ದಾರ್ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ, ಉಪವಿಭಾಗಾಧಿಕಾರಿಗಳಿಗೆಲ್ಲ ಮನವಿಯನ್ನು ಸಲ್ಲಿಸಿದ್ದೀವಿ. ಇತ್ತೀಚೆಗೆ ನಡೆದ ಕೆಜಿಎಫ್ ತಾಲೂಕು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಿಗೆ ಹಾಗೂ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಆದ್ದರಿಂದ ತಾವು ದಯವಿಟ್ಟು ಬಂದು ಈ ರಾಜಕಾಲುವೆ ಒತ್ತುವರಿಯನ್ನು ಸರ್ವೆ ಮಾಡಿಸಿ, ಒತ್ತುವರಿ ತೆರವು ಮಾಡಿಸಿ, ಬೆಳೆ ನಷ್ಟ ಆಗದಿರ ರೈತರನ್ನು ಕಾಪಾಡಬೇಕು ಅಂತ ತಮ್ಮಲ್ಲಿ ವೆಂಕಟೇಶ್ವರ ಗ್ರಾಮಸ್ಥರು ಇಂದ ಮನವಿ ಮಾಡುತ್ತಾ ಇದ್ದೀವಿ.
ನೀರು ಈ ಕಾಲುವೆ ಮುಖಾಂತರ ಹರಿಬೇಕು.
ಇದನ್ನು ಬರೀ ಒಂದು 10 ಅಡಿ ಅಗಲ ಇಟ್ಟಿದ್ದಾರೆ. ಅಕ್ಕಪಕ್ಕದ ರೈತರೆಲ್ಲ ಒತ್ತುವರಿ ಮಾಡ್ಕೊಂಡ್ಬಿಟ್ಟು ನೋಡಿ, ಮುಂದೆ ನೀಲಗಿರಿ ಎಲ್ಲ ನಾಟಿ ಮಾಡಿಬಿಟ್ಟು ಕಾಲುವೆ ಒತ್ತುವರಿ ಮಾಡಿಕೊಂಡು ಕಾಲುವೆನೇ ಇಲ್ದಿರ ಮಾಡಿಬಿಟ್ಟಿದ್ದಾರೆ. ಇದು ವೆಂಕಟಚಂದ್ರ ಗ್ರಾಮದ ಪಾಲ್ಪಾಟಂ ನಳ್ಳ ಅಂತ ನೋಡಿ. ಇದು ಬ್ರಿಡ್ಜ್ ಸ್ವಾಮಿ, ಇದು ಬ್ರಿಡ್ಜು, ಇದು ರಸ್ತೆ, ಈ ರಸ್ತೆ ಕೆಳಗಡೆ ಬ್ರಿಡ್ಜು, ಇದು ಹಳ್ಳ ನೋಡಿ. ಈ ಹಳ್ಳ ಎಲ್ಲ ಈ ಕಡೆ ಎಲ್ಲ ಮುಚ್ಚಾಕಿದ್ದಾರೆ, ಎಲ್ಲ ಗಿಡಗಳು ಬೆಳ್ಕೊಂಡು ಹಳ್ಳನೇ ಇಲ್ದಿರ ಮಾಡಿಬಿಟ್ಟಿದ್ದಾರೆ. ಈಗ ಈ ನೀರೆಲ್ಲ ಈ ಥರ ಜಮೀನಿನ ಮೇಲೆ ಹರಿದು ಬರ್ತಾ ಇದೆ. ಇದು ರಾಗಿ ಬಿತ್ತನೆ ಮಾಡಿದ್ದಾರೆ, ಎಲ್ಲ ಮುಳುಗೋಗಿದೆ ನೋಡಿ. ಕಾಲುವೆ ಇಲ್ದಿರ ಎಲ್ಲ ನೋಡಿ ಬೆಳೆಗಳ ಮೇಲೆ ಹರಿದು ಬರ್ತಾ ಇರೋದು ನೀರು. ಪ್ರತಿ ವರ್ಷ ಈ ಥರ ಬಂದು ಬೆಳೆ ನಷ್ಟ ಆಗ್ತಾ ಇದೆ. ಎಲ್ಲ ನೋಡಿ ಹಿಡುವಳಿ ಜಮೀನ ಮೇಲೆ ಬರ್ತಾ ಇರೋದು, ಕಾಲುವೆನೇ ಇಲ್ಲ ಇಲ್ಲಿ.
తెలుస్తుంది చాలా అంత మస్తు.
ಈ ಜನ
కొట్టిండు.
ಪ್ರತಿ ವರ್ಷ ಈ ಥರ ಬೆಳೆ ನಷ್ಟ ಆಗ್ತಾ ಇದೆ ರೈತರಿಗೆ. ಬೆಳೆ ಎಲ್ಲ ತುಂಬಿಕೊಂಡು ಕಾಲುವೆ ಬಿಟ್ಟು ಜಮೀನುಗಳ ಮೇಲೆ ನೀರು ಹರಿತಾ ಇದೆ. ನೀಲಗಿರಿ ಸುದ್ದಿ ಕಾಲುವೆ ಆ ಕಡೆ ನೀಲಗಿರಿ ಗಿಡಗಳ ಮೇಲೆ ಇರೋದು, ಅದೆಲ್ಲ ಮುಚ್ಚಾಕಿರೋದ್ರಿಂದ ಈ ಕಡೆ ಜಮೀನಿನ ಮೇಲೆ, ಹಿಡುವಳಿ ಜಮೀನಿನ ಮೇಲೆ ಬಂದು ಹರಿದು ಪ್ರತಿ ವರ್ಷ ಬೆಳೆ ನಷ್ಟ ಆಗ್ತಾ ಇದೆ ಸ್ವಾಮಿ. ಆ ಬಿದಿರು ಪದಗಳು ಅದೆಲ್ಲ ಬಂದ್ಬಿಟ್ಟು ಎಲ್ಲ ಹಳ್ಳ ಮುಚ್ಚೋಗಿದೆ. ಈಗ ಜಮೀನ್ ಮೇಲೆ ನೀರು ಹರಿದುಕೊಂಡು ಬೆಳೆ ನಷ್ಟ ಆಗ್ತಾ ಇದೆ ಪ್ರತಿ ವರ್ಷ.
ಇದು ಸುಮಾರು ಇಷ್ಟು ಅಗಲ, 60 ಅಡಿ ಅಗಲ ಇರುತ್ತೆ. ಇದು ಸುಮಾರು 1 ಕಿಲೋಮೀಟ್ರು ಅಷ್ಟು ಉದ್ದ ಒತ್ತುವರಿ ಮಾಡಿಬಿಟ್ಟು ಕಾಲುವೆ ಮುಚ್ಚಾಕಿದ್ದಾರೆ ಅಕ್ಕಪಕ್ಕದ ರೈತರು. ಅದರಿಂದ ಪ್ರತಿ ವರ್ಷ ಮಳೆಗಾಲದಲ್ಲಿ ಹೆಚ್ಚಾಗಿ ನೀರು ಬರ್ತದೆ ಇದರಲ್ಲಿ. ಈ ದಿನ ಮಳೆ ಬಿದ್ದು ಇನ್ನು ಕೆರೆಗಳು ತುಂಬಿಲ್ಲ. ಮುಲ್ಬಾಗಲ್ ತಾಲೂಕಿಂದ ಸುಮಾರು ಕೆರೆಗಳ ನೀರು ಈ ಸುಂದರಪಾಳ್ಯ, ವೆಂಗಸಂದ್ರ, ಅನ್ಸಾಗರದ ಮುಖಾಂತರ ಹರಿದು ಪಾಲಾರ್ ನದಿಯನ್ನು ಸೇರ್ತದೆ. ಈ ಪಾಲ್ಪಾಟಂನ ಹಳ್ಳ ಪಾಲಾರ್ ನದಿಯನ್ನು ಸೇರ್ತದೆ. ಇನ್ನು ಯಾವುದೇ ಕೆರೆ ತುಂಬಿಲ್ಲ. ಆದರೂ ರಾತ್ರಿ ಮಳೆಗೆ ಜೋರಾಗಿ ಬಂದಿದ್ದರಿಂದ ಈ ಕಾಲುವೆ ತುಂಬಿ ಹರಿತಾ ಇದೆ. ಇದು ಮುಂದೆ ಜಮೀನುಗಳ ಮೇಲೆ ಈ ಕಾಲುವೆ ಒತ್ತುವರಿ ಮಾಡಿರೋದ್ರಿಂದ ಪ್ರತಿ ವರ್ಷ ಬೆಳೆ ನಷ್ಟ ಆಗ್ತದೆ. ಅಕ್ಕಪಕ್ಕದ ನೋಡಿ, ಆ ಕಡೆ ಜಮೀನಿನ ಮೇಲೆಲ್ಲ ಹರಿತಾ ಇದೆ. ಮತ್ತು ಈ ಕಡೆ ಜಮೀನಿನ ಮೇಲೆಲ್ಲ ನೀರು ಜಾಸ್ತಿ ಬಂದಾಗ ಇದ್ರ ಮೇಲೂ ಸಹ ಹರಿತದೆ. ನೋಡಿ, ಆ ಕಡೆ ನೀರು ಜಾಸ್ತಿ ಆಗಿ ಜಮೀನಿನ ಮೇಲೆ ಹರಿತಾ ಇರೋದು. ಇದು ಕಾಲುವೆನಲ್ಲಿ ನೀರು ತುಂಬ ಹರಿತಾ ಇದೆ. ಇದನ್ನು ಈ ಒತ್ತುವರಿ ತೆರವು ಮಾಡೋಕ್ಕೆ ಅನೇಕ ಬಾರಿ ಕಂದಾಯ ಅಧಿಕಾರಿಗಳಿಗೆ ಗ್ರಾಮಸ್ಥರು, ರೈತರು ದೂರನ್ನು ಕೊಟ್ಟಿದ್ದೀವಿ. ಅದರಂತೆ ಈಗ ಮೊನ್ನೆ ತಹಶೀಲ್ದಾರ್ ಭರತ್ ಸಾಹೇಬರು ಹೊಸದಾಗಿ ಬಂದಿದ್ದು, ಅವ್ರಿಗೂ ಸಹ ಅರ್ಜಿಯನ್ನು ಮನವಿ ಸಲ್ಲಿಸಿದ್ವಿ.
ಆ ಮನವಿಗೆ ಸ್ಪಂದಿಸಿ ದಿನಾಂಕ 25/8/25ರಂದು ಸರ್ವೆ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಸರ್ವೆ ಮಾಡೋಕ್ಕೆ ಬರೋ ದಿನಾಂಕ ನಿಗದಿಪಡಿಸಿದ್ರು. ನೋಟಿಸು ಸಹ ಜಾರಿ ಮಾಡಿದರು. ಆದರೆ ಒಂದು ದಿವಸ ಮೊದಲೇ ಮಳೆ ಜಾಸ್ತಿ ಬಂದು ಈ ಕಾಲುವೆಯಲ್ಲಿ ನೀರು ಹರಿತಾ ಇರೋದ್ರಿಂದ ಸರ್ವೆ ಕಾರ್ಯಕ್ಕೆ ಅಡಚಣೆ ಆಗ್ತದೆ. ಅದರಿಂದ ನೀರೆಲ್ಲ ನಿಂತ ಮೇಲೆ
అడేమో కోసం వచ్చింది ముందు.
ನೋಡಿ, ಈ ಹಳ್ಳದಲ್ಲಿ ಸರ್ವೆ ನಂಬರ್ 139 ಉಳ್ಳೂರಪ್ಪ ಅಂತ ಹೇಳ್ಬಿಟ್ಟು ಹಳ್ಳದಲ್ಲೇ ನೀಲಗಿರಿ ಗಿಡಗಳನ್ನ ಒತ್ತುವರಿ ಮಾಡಿಕೊಂಡು ನಾಟಿ ಮಾಡಿಬಿಟ್ಟಿದ್ದಾರೆ. ಆ ನೀಲಗಿರಿ ಮಧ್ಯದಲ್ಲೇ ನೀರು ಹರ್ಕೊಂಡು ಮುಂದೆ ಸಣ್ಣಕ್ಕೆ ಸ್ವಲ್ಪ ಕಾಲುವೆ ಇದೆ, ಅದರಲ್ಲಿ ಹರಿತಾ ಇದೆ ನೋಡಿ. ಈ ಕಾಲುವೆ ಸುಮಾರು ಇದು 60 ಅಡಿ ಮೇಲೆ ಇದೆ. ಒಂದು 10 ಅಡಿನೂ ಈಗ ಕಾಲುವೆ ಇಲ್ಲ, ಮಿಕ್ಕಿದ್ದೆಲ್ಲ ಒತ್ತುವರಿ ಆಗಿದೆ ನೋಡಿ. ಪ್ರತಿ ವರ್ಷ ಈ ಥರ ಪಕ್ಕದ ಜಮೀನುಗಳ ಮೇಲೆ ನೀರು ಫುಲ್ಲು ಇಷ್ಟೂ ಹರಿತದೆ. ಕಾಲುವೆ ಇರೋದು ಇಷ್ಟೇ, ಈ 10 ಅಡಿ ಕಾಲುವೆನೇ, ಮಿಕ್ಕಿದೆಲ್ಲ ಇದು ಹಿಡುವಳಿ ಜಮೀನು. ಈ ಥರ ತುಂಬೋಗುತ್ತೆ. ಬೆಳೆ ಏನಿದ್ರು ಎಲ್ಲ ಚೆಲ್ಲಿದ ಮೊಳಕೆ ಎಲ್ಲ ಮುಳುಗೋಗಿದೆ ನೋಡಿ. ಈ ಥರ ಹಳ್ಳ ಹಳ್ಳ ಎಲ್ಲ ಮುಚ್ಚಾಕಿದ್ದಾರೆ. ಅದ್ರ ಮಧ್ಯದಲ್ಲೇ ನೀರು ಹರ್ಕೊಂಡು ಬರ್ತಾ ಇದೆ. ನೀಲಗಿರಿ
అడితే గట్ల జమీన్లు పడిపోతుంది.
ನೀಲಗಿರಿ ನಾಟಿ ಮಾಡಿಬಿಟ್ಟಿದ್ದಾರೆ.